ಆತ್ಮೀಯ ವೀಕ್ಷಕರೇ, ಸರ್ವರಿಗೂ ಸಕಲವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ Kannada Astrology ಯ ಮತ್ತೊಂದು ವಿಡಿಯೋಗೆ ಸ್ವಾಗತ. K ಅಕ್ಷರ ನಿಮ್ಮ ಹೆಸರಿನ ಮೊದಲ ಅಕ್ಷರವಾದರೆ ನಿಮಗೆ ಯಾವ ಶಕ್ತಿಯನ್ನು ನೀಡುತ್ತೆ, ಅದು ನಿಮ್ಮ ವ್ಯಕ್ತಿತ್ವವನ್ನು ಹೇಗೆ ರೂಪಿಸುತ್ತೆ ಮತ್ತು ಯಾವ ಗ್ರಹಗಳು ನಿಮ್ಮ ಮೇಲೆ ಪ್ರಭಾವ ಬೀರುತ್ತವೆ ಅನ್ನೋದನ್ನ ಕಂಡುಕೊಳ್ಳಿ. ನಿಮ್ಮ ಧನಾತ್ಮಕ ಗುಣಲಕ್ಷಣಗಳಿಂದ ನಕಾರಾತ್ಮಕ ಗುಣಲಕ್ಷಣಗಳವರೆಗೆ ಮತ್ತು ನಿಮ್ಮ ಜೀವನದಲ್ಲಿ ಯಶಸ್ಸನ್ನ ಹೇಗೆ ಸಾಧಿಸಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. K ಅಕ್ಷರದಿಂದ ಪ್ರಾರಂಭವಾಗೋ ಹೆಸರಿನವರು ತಮ್ಮ ಅಭಿರುಚಿಗೆ ಹೊಂದಿಕೆಯಾಗೋ ಜನರೊಂದಿಗೆ ಸುತ್ತಾಡಲು ಇಷ್ಟಪಡ್ತಾರೆ. ಆದರೆ ಅವರು ಎಲ್ಲರೊಂದಿಗೂ ಬೆರೆಯೋದಿಲ್ಲ. ನೀವು ಅವರ ವಲಯದವರಾಗಿದ್ರೆ ಅವರು ನಿಮ್ಮೊಂದಿಗೆ ಬಹಳ ತಾಳ್ಮೆ ಮತ್ತು ಪ್ರೀತಿಯಿಂದ ಕೆಲಸ ಮಾಡ್ತಾರೆ. ಅವರು ಸಮಸ್ಯೆಯನ್ನ ಎರಡು ದೃಷ್ಟಿಕೋನಗಳಿಂದಲೂ ನೋಡ್ತಾರೆ ಮತ್ತು ಉತ್ತಮ ಸಮಸ್ಯೆ ಪರಿಹಾರಕರಾಗಿದ್ದಾರೆ. ಚಾಲ್ಡಿಯನ್ ಸಂಖ್ಯಾಶಾಸ್ತ್ರದ ಪ್ರಕಾರ K ಸಂಖ್ಯೆ ಎರಡನ್ನ ಪ್ರತಿನಿಧಿಸುತ್ತೆ. ಇದು ಚಂದ್ರನಿಂದ ಆಳಲ್ಪಡುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ K ಮೃಗಶಿರ ನಕ್ಷತ್ರದ ಅಡಿಯಲ್ಲಿ ಬರುತ್ತೆ. ಇದರ ಆಡಳಿತ ಗ್ರಹ ಮಂಗಳ. K ರಾಶಿಚಕ್ರ ಚಿಹ್ನೆ ಮಿಥುನಕ್ಕೆ ಸೇರಿದೆ. ಇದು ಬುಧದಿಂದ ಆಳಲ್ಪಡುತ್ತೆ. K ಅಕ್ಷರವನ್ನ ವ್ಯಾಖ್ಯಾನಿಸೋದಾದ್ರೆ ಇದು ಮೂರು ಗ್ರಹಗಳ ಶಕ್ತಿಗಳ ಸಂಯೋಜನೆಯಾಗಿದೆ: ಚಂದ್ರ, ಮಂಗಳ ಮತ್ತು ಬುಧ. ಚಂದ್ರ ನಮ್ಮ ಮನಸ್ಸು ಮತ್ತು ಭಾವನೆಗಳನ್ನ ಸರಿಯಾದ ಬುದ್ಧಿ ಮತ್ತು ಜ್ಞಾನವನ್ನ ಕಂಡುಕೊಂಡ್ರೆ ಮತ್ತು ಸರಿಯಾದ ಶಕ್ತಿಯನ್ನ ಕಂಡುಕೊಂಡ್ರೆ ನೀವು ಜೀವನದಲ್ಲಿ ಏನನ್ನ ಸಾಧಿಸಲು ಬಯಸ್ತೀರೋ ಅದನ್ನ ನೀವು ಬಹುಮಟ್ಟಿಗೆ ಸಾಧಿಸಬಹುದು. ಮೃಗಶಿರವು ಮನಸ್ಸು ಮತ್ತು ಬುದ್ಧಿಗೆ ಸಂಬಂಧಿಸಿದೆ. ಭಾರತೀಯ ಗ್ರಂಥಗಳಲ್ಲಿ ಮೃಗಶಿರ ಅಂದ್ರೆ ಜಿಂಕೆಯ ತಲೆ ಎಂದರ್ಥ. ಜಿಂಕೆಯ ತಲೆ ಚಂದ್ರನ ಪ್ರತಿನಿಧಿಯಾಗಿದೆ. ಈ ನಕ್ಷತ್ರದಲ್ಲಿ ಪ್ರತಿನಿಧಿಸುವ ಚಂದ್ರನ ಶಕ್ತಿ ಈ ಜನರನ್ನ ಪ್ರಕ್ಷುಬ್ಧ, ಸೂಕ್ಷ್ಮ ಮತ್ತು ಭಾವನಾತ್ಮಕವಾಗಿ ಮಾಡುತ್ತೆ. K ಅಕ್ಷರವನ್ನ ತಮ್ಮ ಹೆಸರಿನ ಮೊದಲ ವರ್ಣಮಾಲೆಯಾಗಿ ಹೊಂದಿರುವ ಜನರು ಭಾವನಾತ್ಮಕವಾಗಿ ಮಾತ್ರವಲ್ಲದೆ ಶಾಂತಿಪ್ರಿಯರು ಮತ್ತು ಮಧ್ಯವರ್ತಿಗಳಾಗಿರ್ತಾರೆ. ಅವರು ಪ್ರೀತಿಯನ್ನ ನಂಬ್ತಾರೆ ಮತ್ತು ಸಾಮಾನ್ಯವಾಗಿ ಪ್ರೀತಿಯ ಸಲುವಾಗಿ ಯಾವುದೇ ಹಂತಕ್ಕೆ ಹೋಗ್ತಾರೆ. ಇವರಲ್ಲಿನ ಭಾವನಾತ್ಮಕ ಗುಣ ಕೆಲವೊಮ್ಮೆ ಅವರನ್ನ ಹಠಮಾರಿಯನ್ನಾಗಿ ಮಾಡುತ್ತೆ ಮತ್ತು ಅವರು ಒಮ್ಮೊಮ್ಮೆ ಕೋಪವನ್ನ ಎಸೆಯಬಹುದು. ಚಂದ್ರನ ಶಕ್ತಿಗಳು ಅವರನ್ನ ಹೆಚ್ಚಾಗಿ ಕನಸು ಕಾಣುವಂತೆ ಮಾಡುತ್ತೆ. ಆದ್ರಿಂದ ಅವರು ಸುತ್ತಲೂ ಸೋಮಾರಿಯಾಗಿರ್ತಾರೆ. ಸ್ವಲ್ಪ ನಾಚಿಕೆ, ಸ್ವಲ್ಪ ಅಂತರ್ಮುಖಿ ಮತ್ತು ಅತ್ಯಂತ ಕಾಳಜಿಯುಳ್ಳ ಅವರು ಬಹುಶಃ ಎಲ್ಲರ ಮುಂದೆ ಬೇಗನೆ ತೆರೆದುಕೊಳ್ಳೋದಿಲ್ಲ.
ಆದರೆ ಒಮ್ಮೆ ಅವರು ನಿಮ್ಮೊಂದಿಗೆ ಆತ್ಮೀಯವಾದರೆ ಅವರು ನಿಮ್ಮ ಜೀವನದ ಎಲ್ಲ ವಿಷಯಗಳಲ್ಲಿ ತಮ್ಮ ಕಾಳಜಿಯನ್ನ ವ್ಯಕ್ತಪಡಿಸ್ತಾರೆ. ಈ ನಿರ್ದಿಷ್ಟ ಅಂತರ್ಮುಖಿ ಲಕ್ಷಣ ಲೆಕ್ಕದಷ್ಟು ಜನರಿಗೆ ಮಾತ್ರ ಬೆರೆಯುವಂತೆ ಮಾಡುತ್ತೆ. ಚಂದ್ರನಿಂದ ಆಳ್ವಿಕೆ ನಡೆಸಲ್ಪಡುವ ಅವರು ತಮ್ಮಲ್ಲಿ ಸೃಜನಶೀಲ ಗುಣವನ್ನು ಹೊಂದಿದ್ದಾರೆ ಮತ್ತು ಅವರು ತಮ್ಮ ಮನಸ್ಸಿನ ಸಾಮರ್ಥ್ಯಗಳನ್ನು ಚೆನ್ನಾಗಿ ಬಳಸಿದ್ರೆ ತಮ್ಮ ಸೃಜನಶೀಲತೆ, ಆಲೋಚನೆಗಳು ಮತ್ತು ಬುದ್ಧಿಶಕ್ತಿಯನ್ನ ದೊಡ್ಡ ಕನಸುಗಳನ್ನ ಸಾಧಿಸಲು ಬಳಸಬಹುದು. ಮಂಗಳ ಶಕ್ತಿಯು ಅವರಿಗೆ ಸ್ವಾಭಾವಿಕವಾಗಿ ಧೈರ್ಯವನ್ನ ತರುತ್ತೆ. ಈ ಗುಣಗಳನ್ನು ಬಳಸಲು ಅವರು ತಿಳಿದಿರಬೇಕು. ಇದರೊಂದಿಗೆ ಅವರು ಸ್ವಾಭಾವಿಕವಾಗಿ ಆಶೀರ್ವದಿಸಲ್ಪಟ್ಟಿರೋದ್ರಿಂದ ಅವರು ತಮ್ಮ ಸಹಜತೆ ಮತ್ತು ಅಂತಃಪ್ರಜ್ಞೆಯನ್ನ ಬಳಸಬೇಕು. ಚಂದ್ರನ ಶಕ್ತಿ ಅವರಿಗೆ ಬಲವಾದ ಅಂತಃಪ್ರಜ್ಞೆಯನ್ನ ತರುತ್ತೆ. ಸಂತೋಷವಾಗಿರಲು, ಕನಸುಗಾರನಾಗಲು ಅಥವಾ ನಿಮ್ಮ ಮುಂದೆ ಅವಾಸ್ತವಿಕ ಗುರಿಗಳನ್ನು ಇರಿಸಿಕೊಳ್ಳಲು ಯಾವಾಗಲೂ ಈ ಗುಣಗಳು ಸಹಾಯ ಮಾಡೋದಿಲ್ಲ ಅಂತ ನೆನಪಿಡಿ. ಸಹಾನುಭೂತಿ ನಿಮ್ಮ ಶಕ್ತಿಯಾದ್ರೆ ಮತ್ತು ಕೋಪ ನಿಮ್ಮ ದೌರ್ಬಲ್ಯ. ನೀವು ಭಾವನಾತ್ಮಕವಾಗಿ ಸಮತೋಲನವನ್ನ ಅನುಭವಿಸಿದ್ರೆ ನೀವು ಸರಿಯಾದ ಹಾದಿಯಲ್ಲಿದ್ದೀರಿ ಅಂತ ಅರ್ಥ. ಆದರೂ ನೀವು ಆಗಾಗ ಭಾವನಾತ್ಮಕವಾಗಿ ಆಳವಾಗಿ ಅನುಭವಿಸಿದ್ರೆ ಚಂದ್ರನ ಶಕ್ತಿಗಳ ಬಗ್ಗೆ ಧ್ಯಾನ ಮಾಡಲು ಪ್ರಾರಂಭಿಸಿ. ಧ್ಯಾನದ ವಿವಿಧ ರೂಪಗಳಲ್ಲಿ ತೊಡಗಿಸಿಕೊಳ್ಳಿ. ನೀವು ಹೆಚ್ಚು ಶಾಂತಿಯಿಂದ ಇರ್ತೀರಿ, ನೀವು ಹೆಚ್ಚು ಯಶಸ್ವಿಯಾಗ್ತೀರಿ.